ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ ಟ್ವೆಂಟಿ ಟೂ ನೋಡಿ. ನೈಂಟಿ ಡೇಸ್ ಚಾಲೆಂಜಲ್ಲಿ ಟ್ವೆಂಟಿ ಟೂ ಡೇಸ್, ಇಪ್ಪತ್ತೆರಡು ದಿನ ಮುಗೀತು ನೋಡಿ ತೊಂಬತ್ತು ದಿನದಲ್ಲಿ. ಎಸ್, ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ. ನೆಕ್ಕಿಂದ ಸ್ಟಾರ್ಟ್ ಮಾಡಿ, ಸ್ಕ್ವಾಟ್ಗೆ ಎಂಡ್ ಮಾಡಿ. ಎಸ್, ಇವತ್ತು ನಾನು ಬ್ಯಾಕ್ ಆ್ಯಂಡ್ ಬೈಸೆಪ್ಸ್ ಮಾಡ್ತೀನಿ. ಪುಲ್ ನೋಡಿ, ಇವತ್ತು ಪುಲ್ಲಿಂಗ್ ಮಸಲ್ಸ್ ಮಾಡ್ತೀನಿ ಇವತ್ತು ಸ್ವಲ್ಪ. ನಿನ್ನೆನೂ ಒಂದು ಲ್ಯಾಟ್ ಪುಲ್ ಡೌನ್ ಮಾಡಿದ್ದೆ, ಬಟ್ಟು ಡೆಡ್ ಲಿಫ್ಟು ಮಾಡಿದ್ದೆ ಒಂದು. ಆ್ಯಕ್ಚುಲಿ ಬ್ಯಾಕ್ ಆ್ಯಂಡ್ ಬೈಸೆಪ್ಸ್ ಮಾಡಿರಲಿಲ್ಲ, ಮಾಡೋಣ ಅಂತ. ಎಸ್, ನೋಡಿ, ಆ್ಯಕ್ಟಿವಿಟಿ ಡೈಲಿ ಮಾಡ್ತಾ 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 ತುಂಬ ಆ್ಯಕ್ಟಿವ್ ಆಗಿದ್ದೀನಿ, ಫಿಟ್ ಆಗಿದ್ದೀನಿ. ಅಂದರೆ ಬಾಡಿ ಬೇರೆ ಶೇಪಲ್ಲಿರೋಂಥ ಮಸಲ್ ಮಾಸ್ ಇನ್ಕ್ರೀಸ್ ಆಗ್ತಾ ಇದೆ. ಅದು ಆ ಶೇಪ್ ಗೊತ್ತಾಗ್ತಾ ಇದೆ ನನಗೆ. ಸ್ವಲ್ಪ ಇನ್ನೊಂಚೂರು ನೆಕ್ಸ್ಟು ಇನ್ನೂ ಸ್ವಲ್ಪ ಕಾರ್ಬ್ಸ್ನ ಕಪ್ಪು ಕಟ್ ಮಾಡಬೇಕು. ಒಂದು ಸ್ವಲ್ಪ ಕಾರ್ಬ್ಸ್ನ ಕಟ್ ಮಾಡಿ, ಸ್ವಲ್ಪ ಒಂಚೂರು ಸ್ಪೈಸಿ, ಒಂಚೂರು ಏನು ಸ್ವಲ್ಪ ಖಾರ, ಉಪ್ಪು, ಖಾರ, ಎಣ್ಣೆ ಇವೆಲ್ಲ ಸ್ವಲ್ಪ ಸ್ವಲ್ಪ ಇದೆ, ಒಂಚೂರು ಅದೆಲ್ಲ ಅವಾಯ್ಡ್ ಮಾಡಿ, ಸ್ವಲ್ಪ ಒಂಚೂರು ಸಪ್ಪೆ ಅಂದರೆ ಸಪ್ಪೆ ಅಂದರೆ ಉಪ್ಪು ಖಾರ ಕಮ್ಮಿ ಇಟ್ಕೊಂಡು, ಉಪ್ಪು ಖಾರ ತಿನ್ನಬೇಕು, ಕಮ್ಮಿ ಇರಬೇಕು, ಅತಿ ಮಿತಿಲಿ ಇರಬೇಕು, ಜಾಸ್ತಿ ಇರಬಾರ್ದು, ಕಮ್ಮಿ ಇರಬೇಕು. ಕಮ್ಮಿನೇ ಇರುತ್ತೆ ನಮ್ಮಲ್ಲಿ. ನಾವು ತಿನ್ನೋಂಥದ್ದೇ ರಾಗಿ, ಜೋಳ, ನವಣೆ. ಇದೇ ನಮ್ಮ ಮನೇಲಿ ಇರೋದು ಆಲ್ಮೋಸ್ಟ್ ರಾಗಿ ಮತ್ತು ಜೋಳ, ರಾಗಿ, ಜೋಳ ಮತ್ತು ರೆಡ್ ರೈಸ್ ನೋಡಿ, ರೆಡ್ ಬಾಯ್ಲ್ಡ್ ರೈಸ್ ಇರುತ್ತೆ ಮತ್ತು ರಾಜ್ಮುಡಿ ಇರುತ್ತೆ, ಇಷ್ಟೇ ನೋಡಿ. ಬೇರೆ ಏನೂ ತೊಗೊಳೋದಿಲ್ಲ ನಾನು. ಅದ್ರ ಜೊತೆಗೆ ಸ್ವಲ್ಪ ಒಂಚೂರು ಪ್ರೋಟೀನ್ ಫೈಬರ್ ಆ್ಯಡ್ ಮಾಡಬೇಕು ಅಷ್ಟೇ ಸ್ವಲ್ಪ. ನೆಕ್ಸ್ಟ್ ನೋಡೋಣ. ಇವತ್ತು ತರ್ಟಿ ಡೇಸ್ ಅಲ್ಲ, ಸಿಕ್ಸ್ಟಿ ಡೇಸ್ ಆಗ್ತಿದೆ ಒಂದು. ಅದಾದಮೇಲೆ ಸ್ವಲ್ಪ ನೆಕ್ಸ್ಟ್ ಲೆವೆಲ್ ಸ್ಟ್ರಿಕ್ಟಾಗಿ ಮಾಡೋಣ ಒಂಚೂರು. ಇವಾಗ okay, can do it. Yes, squat ನೋಡಿ, breathe in down, breathe out up. Exercise ಮಾಡೋಕ್ಕೆ ಮುಂಚೆ ಫ್ರೀ ಮಾಡ್ಕೊಳ್ಳಿ ದಯವಿಟ್ಟು, ತುಂಬ ಜನ ಮಾಡಲ್ಲ, ಫ್ರೀ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಏನಾದರೂ ತಿನ್ಕೊಂಡು ಬನ್ನಿ. ನಾನು ಆ್ಯಕ್ಚುಲಿ ನಾನೇನು ತಿನ್ನಲ್ಲ, ಬ್ರೇಕ್ಫಾಸ್ಟ್ ಮಾಡಿರ್ತೀನಿ. ನಂದು ನೋಡಿ, ಮಾರ್ನಿಂಗ್ ಏಯ್ಟ್ ತರ್ಟಿಗೆ ಬ್ರೇಕ್ಫಾಸ್ಟ್ ಆಗಿರುತ್ತೆ. ಏಯ್ಟ್ ತರ್ಟಿ ಆದ ಕೂಡಲೇ ನಾನು ಒಂದು ten thirty ten o'clock start ಮಾಡಿಬಿಡ್ತೀನಿ ಎಕ್ಸಸೈಸು. ಅವಾಗ ಖಾಲಿ ಇರುತ್ತೆ. ಆವಾಗ ನನಗೆ glucose level full energy produce ಮಾಡಿರುತ್ತೆ, ಸ್ಲೋ ಆಗಿ ಪ್ರೋಸೆಸ್ ಆಗಿರುತ್ತೆ. ಒನ್ ಆ್ಯಂಡ್ ಹಾಫ್ ಟು ಹಾಂ ಏಯ್ಟ್ ತರ್ಟಿ, ನೈನ್ ತರ್ಟಿ, ಒಂದು ten thirty, two hours, one and half hour ಆಗ್ತಿದ್ದಂಗೆ start ಆಗಿಬಿಡುತ್ತೆ. ಒಳ್ಳೆ ಬ್ರೇಕ್ಫಾಸ್ಟ್ ಆಗಿರುತ್ತೆ, ಹೋಗ್ಬಿಟ್ಟು ವರ್ಕೌಟ್ ನೋಡಿ, ಸೂಪರ್. ನನಗೆ ಅಷ್ಟೇ ಎನರ್ಜಿ. ಅದ್ರ ಜೊತೆಗೆ ನಾನು ಯಾವುದು ಇಂಟ್ರಾ ವರ್ಕೌಟ್ ತೊಗೊಳಲ್ಲ, ಫ್ರೀ ವರ್ಕೌಟು ಈ ಥರ ಯಾವುದು ತೊಗೊಳಲ್ಲ ನಾನು. ನಾರ್ಮಲ್ ನೀವು ಏನು ತಿನ್ಬೇಕಂದ್ರೆ ಬರ್ಬೇಕು, ಡ್ರೈ ಫ್ರೂಟ್ಸ್ ತಿನ್ನಿ, ಆಲ್ಮಂಡ್, ಕ್ಯಾಶು, ಡೇಟ್ಸ್, ಪಿಸ್ತಾ, ವಾಲ್ನಟ್ಸು, ಸ್ವಲ್ಪ ಒಂದು ಬನಾನ, it's fine. Okay, ಇದು ನೋಡಿ, ಇದರಲ್ಲೇ ಲ್ಯಾಟ್ ಪುಲ್ ಡೌನಲ್ಲೇ ಹ್ಯಾಂಡಲ್ಸ್ ರೂಪ್ ಬರುತ್ತಲ್ಲ, ಹ್ಯಾಂಡಲ್ಗಳು ಬರುತ್ತಲ್ವ, ಅಲ್ಲೇ ಹಾಕೊಂಡು ಲ್ಯಾಟ್ ಪುಲ್ ಡೌನಲ್ಲಿ ಮಾಡ್ತಾಯಿದ್ದೀನಿ. ಸೇಮ್ ಎರಡು ಹ್ಯಾಂಡ್ಲ್ ಇಟ್ಕೋಬೇಕು ನೋಡಿ. ಇದರಲ್ಲಿ ಸ್ಟ್ರೈಟಾಗಿ ಕೂತ್ರೆ ನೀವು ಸ್ಟೆಚ್ ಅಲ್ಲಿ ಟಚ್ ಆಗಿಬಿಡುತ್ತೆ. ಸ್ವಲ್ಪ ಸ್ಲೈಡ್ ಅಂದರೆ ಸ್ವಲ್ಪ ಬೆಂಡ್ ಇರಬೇಕು ನೋಡಿ, ಜಾಸ್ತಿನೇ ಅಷ್ಟು ಇಷ್ಟಿರಬಾರ್ದು, ಸ್ವಲ್ಪ ಬೆಂಡ್ ಆಗಬೇಕು ನೋಡಿ. ಹಾಂ, ಇಷ್ಟು ಇರ್ಬೇಕು ನೋಡಿ. Full breathe out, slow breathe in ನೋಡಿ. Full breathe out, slow breathe in ನೋಡಿ. ಎಸ್, ಬ್ಯಾಕ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. Full breathe out, slow breathe in.
ಎಸ್, ಒಳ್ಳೆ ಲ್ಯಾಟ್ಸ್ ನೋಡಿ, ಇದು ಫುಲ್ ಸ್ಟ್ರೆಚ್ ಆಗುತ್ತೆ. ಫುಲ್ ರಿಲೀಸ್ ಮಾಡಬೇಕು. ಫುಲ್ ಮಸಲ್ನ ಕಾಂಟ್ರಾಕ್ಟ್ ಮಾಡಿ ಫುಲ್ ಸ್ಕ್ವೀಸ್ ಮಾಡಿಕೊಂಡು ರಿಲೀಸ್ ಮಾಡಬೇಕು ನೋಡಿ. ಫುಲ್ ಸ್ಟ್ರೆಚ್ ಆಗಬೇಕು. ಸ್ಟ್ರೆಚ್ ಅಂದರೆ ನೀವು ಮೂಮೆಂಟಮ್ ಆಗಬಾರ್ದು ನೋಡಿ. ತುಂಬ ಜನ ಏನು ಮಾಡಿಬಿಡ್ತಾರೆ, ಲ್ಯಾಟ್ ಪುಲ್ ಡೌನ್ ಮಾಡಬೇಕಾದ್ರೆ ಅಷ್ಟೇ ಮೂಮೆಂಟಮ್ ಅಂದ್ರೆ ಜಾಸ್ತಿ ಮಾಡಿಬಿಡ್ತಾರೆ. ಹಿಂದೆ ಮುಂದೆ ಹೋಗೋದು, ಹಿಂದೆ ಬರೋದು, ಮುಂದೆ ಹೋಗೋದು, ಹಿಂದೆ ಹೋಗೋದು, ಮುಂದೆ ಬರೋದು ಮಾಡೋಕ್ಕೆ ಹೋಗ್ಬಾರ್ದು ನೋಡಿ. ಕರೆಕ್ಟಾಗಿ ಸ್ಟಿಫಾಗಿ ಕೂತಿರಬೇಕು, ಮಾಡಬೇಕು ನೋಡಿ. ಆ್ಯಕ್ಚುಲಿ ಫೋರಮ್ಸು ಫೇಲ್ಯೂರ್ ಆಗಿಬಿಡುತ್ತೆ, ಫುಲ್ ಅಲ್ವಾ, ಹಾಗೇ ಆಗುತ್ತೆ. ತುಂಬ ಜನಕ್ಕೆ ನೋಡಿ ನಮಗೆ ಫೋ ಮಾಡ್ಬೇಕನ್ಸುತ್ತೆ, ಬಟ್ ಫೋರಮ್ಸ್ ಫೇಲ್ಯೂರ್ ಆಗುತ್ತೆ, ಬಿಡಬಾರ್ದು. ಎಸ್ ಆಗುತ್ತೆ, ಬಟ್ ಗಟ್ಟಿ ಹಿಡ್ಬೇಕಂತ ಸ್ವಲ್ಪ ಕಂಫರ್ಟಬಲಾಗಿ ಗ್ರಿಪ್ಪಲ್ಲಿ ಇಟ್ಕೊಳ್ಳಿ. ಓಕೆ, ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಲ್ಯಾಟ್ ಪುಲ್ಲಲ್ಲೇ ರೋಪಲ್ಲೇ ನೋಡಿ, ಲ್ಯಾಟ್ ಪುಲ್ಡಲ್ಲಿ ಕ್ಲೋಸ್ ಗ್ರಿಪ್ಪಲ್ಲೇ ವೈಟ್ ಹ್ಯಾಂಡಲ್ ಮೇಲೆ ಮಾಡಿದ್ದೆ. ಇವಾಗ ಡಂಬಲ್ ಬೈಸೆಪ್ಸ್ ಕರ್ಲ್ ನೋಡಿ, ಡಂಬಲ್ ಬೈಸೆಪ್ಸ್ ಕರ್ಲ್ ನೋಡಿ, ಸ್ವಲ್ಪ twelve point five K G ತೊಗೊಂಡಿದ್ದೀನಿ. Breathe out up, slow breathe in ನೋಡಿ. ಮಸಲ್ನ ಕಾಂಟ್ರಾಕ್ಟ್ ಮಾಡಿ ಸ್ಕ್ವೀಸ್ ಮಾಡಿ ಪ್ರೆಸ್ ಮಾಡಿ ಇಟ್ಕೋಬೇಕು. ಪ್ರೆಸ್ ಮಾಡಬೇಕು, ಫುಲ್ ತೊಗೋಬೇಕು ನೋಡಿ, ಇಟ್ಕೋಬೇಕು, ನಿಧಾನ ಬಿಡಬೇಕು. ಇಲ್ಲಿ ಹೋಲ್ಡ್ ಮಾಡೋದಿಲ್ಲ ತುಂಬ ಜನ. ಪ್ರೆಸ್ ಮಾಡಿ ಇಟ್ಕೊಂಡು ಫೇಲ್ಯೂರ್ ಆಗಬೇಕು ನಿಮಗೆ. Minimum ten to fifteen reps, ten ಹೋಗೇ ಹೋಗುತ್ತೆ, ಟೆನ್ ಏಯ್ಟು ಅದಾದಮೇಲೆ ಬಿಡಬಾರ್ದು ನೀವು. ಅದಾದಮೇಲೆ ಏಯ್ಟ್ ಟು ಏಯ್ಟ್ ಆದಮೇಲೆ ಏಯ್ಟ್ ಟೆನ್ ಆದಮೇಲೆ ಅವಾಗ ಸ್ಟಾರ್ಟ್ ಕೌಂಟ್ ಮಾಡಿ. ಜೀರೋ ಮಾಡಿಬಿಡಿ, ಹೇಳ್ತೀನಿ ಟಕ್ ಅಂತ ಮೈಂಡ್ಗೆ ಹೇಳ್ಬಿಡಿ. ಜೀರೋ ಫಸ್ಟ್ ಹಾಗೆ ನಾವು ಸ್ಟಾರ್ಟ್ ವಿತ್ ಟೆನ್ ಅನ್ಬೇಕು ನೀವು. ಅದೆಷ್ಟಕ್ಕಾದ್ರೂ ಫೇಲ್ಯೂರ್ ಆಗಿಬಿಡುತ್ತೆ, ಬಿಡಬಾರ್ದು ನೀವು. ಫೇಲ್ಯೂರ್ ಆಗಬೇಕು ನೋಡಿ, ಇಲ್ಲಾಂದರೆ ನೀವು ಮಾಡಿದ್ದೆಲ್ಲ ವೇಸ್ಟು. ವೇಸ್ಟ್ ಅಂದರೆ ಅದೇ ಟೇಕ್ ಟೈಮ್ ತೊಗೊಳುತ್ತೆ ನಿಮಗೆ. ಒಳ್ಳೆ ಮಸಲ್ ಇವಾಗ ನೋಡಿ, ಒಂದು ತ್ರೀ ಮಂತ್ಸಲ್ಲಿ ಬರೋಂಥ ರಿಸಲ್ಟ್ನ ಟೇಕ್ ಒಂದು six seven months eight months ಹಾಕಿ ಹೋಗುತ್ತೆ. ಅದ್ರ ಜೊತೆ ಕರೆಕ್ಟಾಗಿ ಡಯಟ್ ಇರಲ್ಲ. ಫಿಟ್ನೆಸ್ ಮಾಡೋದ್ರೆ ಸಾಕು ನೀವು ಕಂಫರ್ಟಬಲ್ ವೆಯ್ಟ್ಸ್. ಒಳ್ಳೆ ನಾನು ಮಸಲ್ ಬಿಲ್ಡ್ ಮಾಡಬೇಕು, ಒಳ್ಳೆ ನಾನು ಮಸಲ್ ಬಿಲ್ಡ್ ಮಾಡಬೇಕು ಅಂತಿದ್ದು ಮಸಲ್ ಮಾಸ್ ಇನ್ಕ್ರೀಸ್ ಮಾಡಿ ಮಸಲ್ ಬಿಲ್ಡ್ ಆಗಬೇಕಂದ್ರೆ ಸ್ವಲ್ಪ ಪ್ರೋಟೀನ್ ತಿನ್ನಬೇಕು, ಸ್ವಲ್ಪ ಮಸಲ್ ಒಂದು ಸ್ವಲ್ಪ ಇಂಟೆನ್ಸ್ ಮಾಡಬೇಕು ನೀವು ಒಂಚೂರು. ಎಸ್, ಇದೇ ನೋಡಿ ಇದು ಲಂಜಸ್ ಪೊಸಿಷನಲ್ಲಿ ತೊಗೊಂಡು ಬ್ಯಾಕ್ ಸ್ಟ್ರೈಟ್ ಹಿಂದೆ ಹೋಗೋದು ಮುಂದೆ ಹೋಗೋದು ಮಾಡಬಾರ್ದು ನೋಡಿ. ಇದು ರೋಯಿಂಗ್ ಇದೆಯಲ್ವಾ, ಇಂಡಿವಿಜುವಲ್ ರೋಯಿಂಗ್, ಬೆಂಚ್ ರೋಯಿಂಗ್ ಮಾಡ್ತೀವಿ, ಬೆಂಚಲ್ಲಿ ರೋಯಿಂಗ್ ಮಾಡ್ತೀವಿ, ಅಲ್ಲಿ ಮಿಡ್ ರೋ ಅಲ್ಲಿ ಸಿಂಗಲ್ ಡಬಲ್ ಮಾಡ್ತೀವಲ್ಲ, ಇಲ್ಲಿ ಸಿಂಗಲ್ ನೋಡಿ ಇದು ರೋಯಿಂಗ್ ಸೇಮ್ ನೋಡಿ. ಮಸಲ್ನ ಕಾಂಟ್ರಾಕ್ಟ್ ಮಾಡಬೇಕು, ರಿಲೀಸ್ ಮಾಡಬೇಕು ನೋಡಿ. ಎಸ್, ಫಸ್ಟ್ ಕಾಂಟ್ರಾಕ್ಟ್ ಮಾಡಿ ರಿಲೀಸ್ ಮಾಡಬೇಕು ನೋಡಿ. ಎಸ್, ಅಷ್ಟೇ. ಬ್ಯಾಕ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಸೇಮ್ ಇದೇ ಪೊಸಿಷನ್ ತೊಗೊಳ್ಳಿ. Full breathe out, slow breathe in ನೋಡಿ. Full breathe out, slow breathe in. ನಿಮ್ಮ ಕಂಫರ್ಟಬಲ್ ವೆಯ್ಟ್ ಹಾಕೊಳ್ಳಿ. ಅದೇ ಹೇಳ್ತಾ ಇದ್ದೆ ನೋಡಿ, ಫಿಟ್ನೆಸ್ ಮಸಲ್ ಮಾಸ್ ಇನ್ಕ್ರೀಸ್ ಮಾಡೋರಾಗಿದ್ದರೆ ದಯವಿಟ್ಟು ನೀವು ಚೆನ್ನಾಗಿ ಸ್ವಲ್ಪ ವೆಯ್ಟ್ ಟ್ರೈನಿಂಗ್ ಒಂಚೂರು ಮಾಡಬೇಕಾಗತ್ತೆ. ಮಸಲ್ ಒಂಚೂರು ಡ್ಯಾಮೇಜ್ ಮಾಡಿ ಟೇರ್ ಮಾಡಬೇಕಾಗತ್ತೆ, ಸ್ವಲ್ಪ ಎತ್ತಬೇಕು, ಒಳ್ಳೆ ಫೇಲ್ಯೂರ್ ಮಾಡಿಬಿಟ್ಟು ಹೋಗಬೇಕು, ಒಳ್ಳೆ ಡಯಟ್ ಮಾಡಬೇಕು. ಹಿಂಗೆಲ್ಲ ಮೂಮೆಂಟ್ ಎಮ್ಮ ಮಾಡ್ಬಾರ್ದು ನೋಡಿ. ಅದ್ರ ಜೊತೆ ತುಂಬ ಜನ ಹಿಂದೆ ಮುಂದೆ ಮತ್ತೆ ಒಂದು ಕಾಲ್ ಬರ್ತಾ ಇದೆ ನೋಡಿ. ಇದೊಂದು ಕಾಲ್ ಒಂದು ಬಂದುಬಿಟ್ರೆ ಸ್ಟ್ರಕ್ ಆಗಿಬಿಡುತ್ತೆ. ಅದು ಮೂಮೆಂಟಮ್ ಮಾಡಬಾರ್ದು ನೋಡಿ. ತುಂಬ ಹೋಗೋದು, ಹಿಂದೆ ಹೋಗೋದು, ಮುಂದೆ ಹೋಗೋದು, ಸ್ಟ್ರೆಚ್ ಒಂದು ಕಡೆ ಸ್ಟಿಫಾಗಿ ಕೂತಿರ್ಬೇಕು, ಪುಲ್ ಮಾಡಬೇಕು, ಸ್ಟ್ರೆಚ್ ಆಗಬೇಕು ನೋಡಿ. ಸ್ಟ್ರೆಚ್ ಮಾಡಬೇಕು, ಓವರ್ ಸ್ಟ್ರೆಚ್ ಆಗಬಾರ್ದು ಅಷ್ಟೇ. ಫುಲ್ ಸ್ಟ್ರೆಚ್ ಮಾಡಿ ರಿಲೀಸ್ ಮಾಡಿ, ಕಾಂಟ್ರಾಕ್ಟ್ ಮಾಡಿ ರಿಲೀಸ್ ಮಾಡಿ, ನಿಧಾನ ಇಟ್ಕೊಳ್ಳಿ, ನಿಧಾನ ಬಿಡಿ ನೋಡಿ.
Yes, full breathe out, slow breathe in. Back ಮೇಲೆ ಲ್ಯಾಟ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಅದು ರಾಂಬೈಡ್ ತಾಂಬೈಡ್ ಹೇಳ್ತೀನಿ, ಅದು ಇನ್ನೊಂದು ಬೇರೆದು. ಎಸ್, ಆಗಲೇ ಹೇಳ್ತಾ ಇದ್ದೆ ನೋಡಿ, ಮಸಲ್ ಮಾಸ್ ಒಳ್ಳೆ ಮಸಲ್ ಬಿಲ್ಡ್ ಆಗಬೇಕಂದ್ರೆ ದಯವಿಟ್ಟು ನೀವು ಪ್ರೋಟೀನ್ನ ಸ್ವಲ್ಪ ಇನ್ಕ್ರೀಸ್ ಮಾಡಬೇಕು. Per kilogram one point five two gram ತೊಗೊಂಡು ಒಳ್ಳೆ ಮಸಲ್ ಟೇರ್ ಮಾಡಿದ್ರೆ ಇದು ನೆಕ್ಸ್ಟ್ ಲೆವೆಲ್ ಹೋಗ್ಬಿಡುತ್ತೆ ಮಸಲ್ ಮಾಸ್ ನಿಮ್ಮದು. ಇವಾಗಿರೋಂಥ ಮಸಲ್ ಇದೆಯಲ್ವಾ, ಬೇರೆ ಲೆವೆಲ್ ಹೋಗ್ಬಿಡುತ್ತೆ ನಿಮಗೆ, ಶೇಪ್ ಆಗಿರ್ಬೋದು, ಎಲ್ಲ ಆಗಿರ್ಬೋದು. ಅದ್ರ ಜೊತೆಗೆ ಸ್ವಲ್ಪ ಕಾರ್ಬ್ಸು, ಶುಗರು, ಆ್ಯಡೆಡ್ ಶುಗರು, ಮೈದಾ ಇವೆಲ್ಲ ಬಿಟ್ಬಿಟ್ರೆ ನೀವು, ಆ್ಯಡೆಡ್ ಶುಗರ್ ಅಂದ್ಬಿಟ್ಟು ಬೇರೆ ಬೇರೆ ಶುಗರ್ ಕಾಂಟೆಂಟ್ ಇರುತ್ತಂತ ಕ್ಯಾಲ್ರಿನ ಕಮ್ಮಿ ಮಾಡ್ಕೋಬೇಕು ನೀವು. ಜಾಸ್ತಿ ತೊಗೊಂಬಿಟ್ರೆ ನೀವು ಕ್ಯಾಲ್ರಿ ಗಿಲ್ರಿ ಎಲ್ಲ ಕಷ್ಟ ಆಗ್ಬಿಡುತ್ತೆ. ಮತ್ತು ಬಿ ಎಮ್ ಆರ್ ಇರುತ್ತೆ, ಬೇಸಲ್ ಮೆಟಬಾಲಿಕ್ ರೇಟ್, ಇಷ್ಟು ಕ್ಯಾಲ್ರಿ ಇಂಟೇಕಲ್ಲೇ ನೀವು ಇರಬೇಕು. ಒಂದು ತೌಸಂಡ್ ಟೂ ತೌಸಂಡ್ ಒಳಗಡೆ ಇದ್ದರೆ ಸಾಕು. ಟೂ ತೌಸಂಡ್ ತೌಸಂಡ್ ಏಯ್ಟ್ ಹಂಡ್ರೆಡಲ್ಲೇ ನೀವು ಅದರಲ್ಲಿ ಫೈಬರು, ಸ್ವಲ್ಪ ಪ್ರೋಟೀನು, ಸ್ವಲ್ಪ ಕಾರ್ಬ್ಸ್ ಇರಬೇಕು. ಪ್ರೋಟೀನ್ ಫೈಬರ್ ಹೈ ಇಟ್ಕೊಂಡು ಕಾರ್ಬ್ಸ್ನ ಕಮ್ಮಿ ಇಟ್ಕೊಂಡ್ರೆ ಸೂಪರ್. ನೀವು ಈ junk food, oil food, added sugar ಎಲ್ಲ ಬಿಟ್ಬಿಟ್ರೆ ನೀವು ಬೇರೆ ಲೆವೆಲ್ ಶೇಪ್ಗೆ ಹೋಗ್ಬಿಡ್ತೀರ. ನೆಕ್ಸ್ಟ್ ಲೆವೆಲ್ ಕಿತ್ ನಿಮ್ಮ ಶೇಪೇ ಬೇರೆ ಥರ ಕಾಣಿಸ್ಬಿಡುತ್ತೆ ನೋಡಿ. ನೀವು ದಯವಿಟ್ಟು ಶುಗರ್ನ ಆ್ಯಡ್ ಮಾಡಬೇಡಿ, junk food, oil food, added sugar ಎಲ್ಲ ಬಿಟ್ಬಿಡಿ. ಬೈಸಿಪ್ಸ್ ಕರ್ಲ್ ನೋಡಿ, ಇದು ಮಷೀನಲ್ಲೇ ಹೇಳೋದು ಮರ್ತ್ಬಿಟ್ಟು. ಎಸ್, ಬೈಸಿಪ್ಸ್ ಕರ್ಲ್ ಮಾಡಬೇಕು ನೋಡಿ. ವೈಟ್ ಇಟ್ಕೊಂಡು ಮಾಡಿದ್ರೆ ಲಾಂಗ್ ಹೆಡ್ ಮಸಲ್ ವರ್ಕ್ ಆಗುತ್ತೆ. ವೈಟ್ ಸಾರಿ ಕ್ಲೋಸ್ ಇಟ್ಕೊಂಡು ಮಾಡಿದಾಗ ನಿಮಗೆ ಲಾಂಗ್ ಹೆಡ್ ಮಸಲ್ ವರ್ಕ್ ಆಗುತ್ತೆ. ವೈಟ್ ಇಟ್ಕೊಂಡು ಮಾಡಿದಾಗ ಇದೆಲ್ಲ ಶಾರ್ಟ್ ಹೆಡ್ ಮಸಲ್ ವರ್ಕ್ ಆಗುತ್ತೆ ನೋಡಿ. ಬೈಸಿಪ್ ಬ್ರಾಚಿ ಅದು ಬಿಲ್ಡ್ ಆದ್ರೇ ನೋಡಿ ಒಳ್ಳೆ ಶೇಪು ಬೈಸಿಪ್ಸಲ್ಲೇ ನೋಡಿ. ಎಸ್, ಫೇಲ್ಯೂರ್ ಗಂಟ ಮಾಡಿ ದಯವಿಟ್ಟು ನೀವು ಎಷ್ಟಾಗುತ್ತಷ್ಟು ಫೇಲ್ಯೂರು. ಕರೆಕ್ಟಾಗಿ ಡಯಟ್ ಮಾಡಿ, ಆರೋಗ್ಯ ನೋಡ್ಕೊಳ್ಳಿ. ಯಾವಾಗಲೂ ಹೇಳ್ತಿರ್ತೀನಿ ನಾನು, ಹೇಳೇ ಹೇಳ್ತೀನಿ, ನೀವು ಆರೋಗ್ಯವಾಗಿದ್ರೇ ನಿಮ್ಮ ಕುಟುಂಬ ನೀವು ತುಂಬ ಚೆನ್ನಾಗಿರ್ತೀರ, ಎಲ್ಲ ಖುಷಿ ಖುಷಿಯಾಗಿ ಚೆನ್ನಾಗಿರ್ತೀರ. ಎಸ್, ಇದೆ forty five degree back rowing ನೋಡಿ, ಇದರಲ್ಲೇ ಕೇಬಲ್ ಕ್ರಾಸ್ ಓವರಲ್ಲೇ ಫುಲ್ ಮ್ಯಾಕ್ಸ್ ಹೊಡಿತಾ ಇದ್ದೀನಿ, ಆಗುತ್ತಾ ಅಂತ ನೋಡಿದೆ. ತುಂಬ ವರ್ಷಗಳಾಗಿತ್ತು ಮಾಡಿಬಿಟ್ಟು ಈ ಥರ. ಅದೇ ಹೇಳ್ತಿದ್ದೆ ನೋಡಿ, ಈ ಥರ ಹಂಡ್ರೆಡ್ ಕೆ ಜಿ ತಿಂಡಿಗಳು ಮುರಿಸ್ಕೊಂಡಿದ್ದೀನಿ ಅಂದೆಲ್ಲ, ಇವೆಲ್ಲ ಹೊಡೆದ್ಬಿಟ್ಟಿದ್ದೀನಿ. ಒಂದಿನ ಅದೊಂದು ಸತಿ ಮಾಡ್ತೀನಿ, ಬಟ್ ಕೇರ್ಫುಲ್ಲಾಗಿ ಮಾಡ್ತೀನಿ, ಎಷ್ಟಾಗುತ್ತೆ ಅಷ್ಟು ನೋಡ್ತೀನಿ, ಬಟ್ ಕಂಫರ್ಟಬಲ್ ಆಗಿ ಮಾಡ್ತೀನಿ. ಹಂಡ್ರೆಡ್ ಕೆ ಜಿ ಮಾಡಿದಾಗ ಕರೆಕ್ಟ್ ಫಾರ್ಮಲ್ಲೇ ಮಾಡಬೇಕು ನೋಡಿ, ಎಷ್ಟಾಗುತ್ತೆ ಅಷ್ಟು. Full breathe out, slow breathe in ನೋಡಿ. Full breathe out, slow breathe in. Back ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಹಂಡ್ರೆಡ್ ಕೆ ಜಿ ಫುಲ್ ಆಗ್ತಾನೇ ಇದೆ ನೋಡಿ. ಎಸ್, ಆಗುತ್ತೆ, you can do it Lingu. Yes, next ಬಂದ್ಬಿಟ್ಟು ನೋಡಿ, ಇದೆ ಹ್ಯಾಮರ್ ಕರ್ಲ್ ನೋಡಿ, ಡಂಬಲ್ ಬೈಸಿಪ್ಸ್ ಹ್ಯಾಮರ್ ಕರ್ಲ್ ಮಾಡ್ತಾ ಇದೆ ನೋಡಿ. ಡಂಬಲ್ಲೇ ಹ್ಯಾಮರ್ ಕರ್ಲ್. ಸ್ಟ್ರೈಟಾಗಿ ಇಟ್ಕೊಳ್ಳಿ, ಕೋರ್ ಟೈಟಾಗಿ ಇಟ್ಕೊಳ್ಳಿ. ನಮ್ಮ breathe out, slow breathe in ನೋಡಿ. ಬ್ಯಾಕ್ ಸೊ ಬೈಸಿಪ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಇದೊಂದು ಫೋನ್ ಬಂದ್ಬಿಟ್ಟು ಡಿಸ್ಟರ್ಬ್ ಆಗಿಬಿಟ್ಟು ಆ ಫ್ಲೋ ಹೋಗ್ತಾ ಇರುತ್ತೆ ನನಗೆ, ಇದೊಂದು ಸ್ಟ್ರಕ್ ಆಗಿಬಿಡುತ್ತೆ. ಬಟ್ ಅದು ಕಂಟಿನ್ಯೂ ಆಗುತ್ತಾ ಆಗಲ್ವ ಅಂತ ಗೊತ್ತಾಗಲ್ಲ ನನಗೆ. <laughs> ಇದೊಂದು ವಾಯ್ಸ್ ಓವರ್ ಕೊಡಬೇಕಾದ್ರೆ ಹಾಗೆ ನೋಡಿ, ಮತ್ತೆ ಒಂದು ಬರ್ತಾ ಇದೆ ಫೋನ್ ಇವಾಗ.
ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ನೋಡಿ. Yes, breathe out, breathe in. ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ. ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ, ನೀವು ಚೆನ್ನಾಗಿರ್ತೀರ, ಖುಷಿಯಾಗಿ ಚೆನ್ನಾಗಿರಿ ಅಂತ ಹೇಳ್ತಿರ್ತೀನಿ ಯಾವಾಗಲೂ ನಾನು, ಅಲ್ವಾ? ನೀವು ಚೆನ್ನಾಗಿದ್ದರೆ ನೋಡಿ ಎಲ್ಲನೂ ಏನು ಬೇಕಾದರೂ ಮಾಡ್ಬೋದು. ಅದಕ್ಕೆ ನಾನು ಆರೋಗ್ಯ ನನಗೆ ಏರುಪೇರು ಆಗಿತ್ತು ಅನ್ ಅಂದರೆ ನನಗೆ ಅನ್ಕಂಫರ್ಟಬಲ್ ಆಗ್ತಾಯಿತ್ತು, ತುಂಬ ದಪ್ಪ ಆಗ್ಬಿಟ್ಟಿದ್ದೆ ನಾನು. ನಾನು ಸಿಕ್ಸ್ಟಿ ಫೈವ್ ಕೆ ಜಿ ಇದ್ದೆ ನೋಡಿ, ಸಡನ್ನಾಗಿ ದಪ್ಪ ಅಂದರೆ ಅದೇ ಗ್ರ್ಯಾಜುವಲಾಗಿ ತಿಂತ ತಿಂತ ದಪ್ಪ ಆಗಿ, ಅದು ತಿನ್ನೋದಂದರೆ ಅದೇ ತಿಂದ ಹೆಲ್ದಿ ತಿಂದ್ರೂ ನೀವು ಏನು ತಿನ್ನಲ್ಲ ಅಂತೀವಲ್ವ, ಬಟ್ ಅದೇ ಕಾರ್ಬ್ಸ್ನ ಕಮ್ಮಿ ತಿನ್ನಬೇಕು. ಹೆವಿ ಕ್ವಾಂಟಿಟಿ, ಸಿಕ್ಕಾಪಟ್ಟೆ ಕ್ವಾಂಟಿಟಿ ತಿಂದ್ಬಿಡ್ತೀವಿ, ಗೊತ್ತೇ ಆಗಲ್ಲ ಹೆಲ್ದಿ ತಿಂದ್ರೂ. ಬಟ್ ಆದರೂ ನೋಡಿ ಅಷ್ಟು ತಿಂದ್ಬಿಟ್ಟೆ ಹೆವಿ ದಪ್ಪ ಆಗ್ಬಿಟ್ಟಿದ್ದೀನಿ, ಹೊಟ್ಟೆ ಎಲ್ಲ ದಪ್ಪ ಆಗಿದೆ, ಫ್ಯಾಟ್ ಮಾಸ್ ಇನ್ಕ್ರೀಸ್ ಆಗಿರುತ್ತೆ ನೋಡಿ. ಎಸ್, ಫಾರ್ಟಿ ಫೈವ್ ಡಿಗ್ರಿ ನೋಡಿ, ಇದನ್ನು ತ್ರೀ ಸ್ಟೆಪ್ ಹಾಕೋಬೇಕು ಬೆಂಚಲ್ಲೇ ನೀಟಾಗಿ. ಫುಲ್ ಡಂಬಲ್ ರೋಯಿಂಗ್ ಎಲ್ಲ ಮಾಡಿ. ರಾಡಲ್ಲಿ ರಾಡ್ ಸ್ಟ್ರೈಟ್ ರಾಡ್ಗಿಂತ ನೀವು ಡಂಬಲ್ ತೊಗೊಳ್ಳಿ. ರಾಡ್ ತೊಗೊಂಡ್ರೆ ನಿಮಗೆ ಅಲ್ಲಿ ಟಚ್ ಆಗಿಬಿಡುತ್ತೆ ಬೆಂಚ್ಗೆ. ಡಂಬಲ್ ತೊಗೊಂಡ್ರೆ ನಿಮಗೆ ರೇಂಜ್ ಅಂದರೆ ಫುಲ್ ಸ್ಟೇ ಕಾಂಟ್ರಾಕ್ಟ್ ಮಾಡ್ಕೋಬೋದು, ಫುಲ್ ರಿಲೀಸ್ ಎಲ್ಲಿ ಎಳ್ಕೊಬೋದು ನೋಡಿ, ಹಿಂಗೆ ಕೊಂಡು ನಿಧಾನ ಬಿಡಬೇಕು ನೋಡಿ. ಡಂಬಲ್ ಎಳ್ಕೊಂಡ್ರೆ ಪರ್ಫೆಕ್ಟ್. ಹಿಂಗೆ ಇಟ್ಕೊಳ್ಳಿ, ಈ ಈ ಆ್ಯಕ್ಷನ್ ಮಾಡಿ ಹಿಂಗೆ ಇಟ್ಕೊಳ್ಳಿ. ಎಸ್, ಇದು ಪಾರ್ಟ್ ಫೋರ್ಟಿ ಫೈವ್ ಡಿಗ್ರಿಯಲ್ಲೇ ರೋಯಿಂಗಲ್ಲಿ, ಬಟ್ ಇದು ಸೂಪರ್ ಮ್ಯಾನ್ ಪೊಸಿಷನ್ ತೊಗೊಂಡು ಮಲ್ಕೊಂಡು ಈ ಥರ ಸ್ಲೈಡಾಗಿ ಮಲ್ಕೊಂಡು full breathe out, slow breathe in ಮಾಡಿ. ನಿಮ್ಗೆ ಎಷ್ಟಾಗುತ್ತೆ ಕಂಫರ್ಟ್, ಲೈಟ್ ವೆಯ್ಟೇ ತೊಗೊಳ್ಳಿ, ಇದಕ್ಕೆ ಜಾಸ್ತಿ ತೊಗೋಕೋಬೇಡಿ. ಲೈಟ್ ಅಂದರೆ ನಿಮ್ಗೆ ಕಂಫರ್ಟಬಲ್ ಆಗಿರೋ ವೆಯ್ಟ್ಸ್ ತೊಗೊಂಡು ಗೊತ್ತಾಗುತ್ತೆ ನಿಮಗೆ. ನಿಮಗೆ fif twelve to fifteen reps failure ಆಗಬೇಕು ನೋಡಿ ನಿಮಗೆ. ಎಸ್, ಫುಲ್ ಹಿಂಗೆ ಎಳ್ಕೊಬೇಕು ನೋಡಿ, ಸ್ಟ್ರೈಟಾಗಿ ಎಳ್ಕೊಂಡು ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ತುಂಬ ಜನ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಲ್ಲ, ದಯವಿಟ್ಟು ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ನೋಡಿ. ಫುಲ್ ಎಳ್ಕೊಂಡಾಗ ಬ್ರೀದ್ ಔಟ್ ಮಾಡಬೇಕು, ಸ್ಲೋ ಬ್ರೀದಿಂಗ್ ನೋಡಿ. ಎಸ್, ಫೀಲ್ ಮಾಡಬೇಕು, ಎಂಜಾಯ್ ಮಾಡಬೇಕು ನೀವು ಅದನ್ನು ಹೇಳ್ಕೋಬೇಕು. Breathe out, slow breathe in, breathe out, slow breathe in ನೋಡಿ. ಫಾರ್ಟಿ ಫೈವ್ ಡಿಗ್ರಿ ನೀವು ಇದ್ರ ಇದರಲ್ಲೂ ಮಾಡ್ಕೋಬೋದು, ಡಂಬಲಲ್ಲೂ ಮಾಡ್ಬೋದು, ರಾಡಲ್ಲಿ ಮಾಡ್ಬೋದು. ಇದು ಇದೆಲ್ವ, ಇದು ಬೇರೆ ನಿಮಗೆ ರಾಂಬೈಟ್ ತಾಂಬೈಟ್ ಇದೆಲ್ಲ ಒಳ್ಳೆ ಮಸಲ್ ಬಿಲ್ಡ್ ಮಾ ಅಂದರೆ ಒಳ್ಳೆ ಶೇ ಈ ಸ್ಮಾಲ್ ಸ್ಮಾಲ್ ಮಸಲ್ ಇರುತ್ತೆ ನೋಡಿ, ಆ್ಯಕ್ಟಿವ್ ಮಾಡಬೇಕು ನೋಡಿ. ಸ್ಮಾಲ್ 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 ಮಸಲ್ಲೇ ನೋಡಿ ಒಳ್ಳೆ ಫೇಮ್, ಅವಾಗ ಶೇಪ್ ಬರುತ್ತೆ. ಅಂದರೆ ಬಾಡಿಲಿ ಫ್ಯಾಟ್ ಪರ್ಸೆಂಟೇಜ್ ಎಲ್ಲ ಕಮ್ಮಿ ಆಯ್ತು ಅಂದ್ಕೊಳ್ಳಿ, ಅವಾಗ ಶೇಪ್ ಕಾಣುತ್ತೆ. ಬಾಡಿಲಿ ಫ್ಯಾಟ್ ಇದ್ದರೆ ಯಾವ ಶೇಪ್ ಬರುತ್ತೆ ಹೇಳಿ ಅಲ್ವಾ? ಶೇಪ್ಲೆಸ್ ಬಾಡಿ ಆಗಬಾರ್ದು. ಎಸ್, ನೆಕ್ಸ್ಟ್ ಹೇಳ್ತಾ ವಾಟರ್ ವಾಟರ್ ಬ್ರೇಕ್ ನೋಡಿ. ನೀರು ಕುಡಿಬೇಕು, ನೀರನ್ನ ಕುಡಿಬೇಕು ನೋಡಿ. Four to five litre water ಕುಡೀರಿ ದಯವಿಟ್ಟು. ನೀರು ತುಂಬ ಜನ ಕುಡಿಯಲ್ಲ, ನೀರು ಕುಡೀರಿ.
ಆಮೇಲೆ ತುಂಬ ಜನ ನೋಡಿ ಇದು ವಾಶ್ರೂಮ್ಗೆ ಹೋಗಲ್ಲ ನಿಮಗೆ, ಎಲ್ಲೇ ಇರಲಿ ದಯವಿಟ್ಟು ವಾಶ್ರೂಮ್ ತುಂಬ ನಿಮ್ಗೆ ಬಂತಾ ಹೋಗ್ಬಿಟ್ಟು ಬಂದುಬಿಡ್ಬೇಕು. ಆಲ್ಮೋಸ್ಟು ಹುಡುಗಿರಿಗೆ ಮಾ ವುಮೆನ್ಸ್ ನೋಡಿ ಪಾಪ ತುಂಬ ಕಷ್ಟ ಆಗ್ಬಿಡುತ್ತೆ, ಹೈಜಿನ್ ಅದು ತುಂಬ ಕಷ್ಟ ಆಗುತ್ತೆ. ಬಟ್ ಆದ್ರೂ ಯೂರಿನ್ ಇನ್ಫೆಕ್ಷನ್ ಆಗೋದು ಹಂಗೆ ನೋಡಿ, ತುಂಬ ಹೋಲ್ಡ್ ಮಾಡಿ ಇಟ್ಕೊಂಡಾಗನೇ ಜಾಸ್ತಿ ಆಗೋದು. ಏನೋ ಇನ್ಫೆ ಅಂದರೆ ಬೆಟರ್ ಆದರೆ ಅದಕ್ಕೆ ಇದಕ್ಕೆ ಆಪ್ಷನ್ ನೋಡಿದ್ರೆ ಅಲ್ಲೇನೋ ಕ್ಲೀನಾಗಿಲ್ಲ ಅಂದರೆ ಏನೋ ವಾಶ್ ನೀರನ್ನ ತೊಳ್ಕೊಂಡು ನೀರಾಗಿ ತೊಳ್ಕೊಂಡು ತೊಳೆದ್ಬಿಡ್ಬೇಕು. ಅಲ್ಲಿ ಟಿಶ್ಯೂ ಇದ್ದರೆ ಟಿಶ್ಯೂಯಿಂದ ಒರೆಸ್ಬಿಟ್ಟು ಕುತ್ಕೋಬೇಕು. ಯೂರಿನ್ನ ಹಿಡ್ಕೋಬೇಡಿ ದಯವಿಟ್ಟು, ಹೋಗಿ ವಾಶ್ರೂಮ್ಗೆ ಕರೆಕ್ಟ್. ಓಕೆ, ಎಸ್, ನೀರು ಕುಡೀರಿ ಕರೆಕ್ಟಾಗಿ, ಡಯಟ್ ಮಾಡಿ, ಆರೋಗ್ಯ ನೋಡ್ಕೊಳ್ಳಿ. ಎಸ್, ಪಿಕ್ಚರ್ ಕಲ್ಲಲ್ಲೇ ನೋಡಿ ಇದು ಅಂದರೆ ಬೆಂಚ್, ಇದು ಬೆಂಚಲ್ಲೇ ನೋಡಿ ಕರೆಕ್ಟಾಗಿ ಸ್ವಲ್ಪ ನೀವು ಹೈಟ್ನ ಒಂದು ಅಡ್ಜಸ್ಟ್ ಮಾಡಿ ಫಾರ್ಟಿ ಫೈವ್ ಡಿಗ್ರಿಗಿಂತ ಒಂದು ಸ್ಟೆಪ್ ಮೇಲೆ ಇಟ್ಕೊಂಡು ಇದು ಮಾಡಿ ನೋಡಿ. Yes, breathe out, slow breathe in ನೋಡಿ. ಬೈಸಿಪ್ಸ್ ಒಳ್ಳೆ ಶೇಪ್ ಬಂದುಬಿಟ್ರೆ ನೀವು ಬೇರೆ ಥರನೇ ಕಾಣಿಸ್ಬಿಡುತ್ತೆ ನೋಡಿ. ಇಷ್ಟೇ, ಫುಲ್ ಸ್ಟ್ರೆಚ್ ಮಾಡಬಾರ್ದು ನೋಡಿ. ತುಂಬ ಜನಕ್ಕೆ ನೋಡಿರ್ತಾರೆ ಕೆಲವೊಂದು ವೀಡಿಯೋಗಳಲ್ಲಿ, ಅದೇನಾಗ್ಬಿಡುತ್ತೆ ಮಸಲ್ನ ಈ ಗ್ರಾವಿಟಿ ಫುಲ್ ಆದಾಗ ನೋಡಿ ಅದು ಮಸಲ್ ಟೇರ್ ಆಗಿಬಿಡುತ್ತೆ ಹಿಂಗೆ ಓವರ್ ಫುಲ್ ಓವರ್ ಸ್ಟ್ರೆಚ್ ಆದಾಗ ನೋಡಿ. ಅದು ಯಾವಾಗಲೂ ಅಷ್ಟೇ ಓವರ್ ಸ್ಟ್ರೆಚ್ ಹಾಕಿದಾಗ ತುಂಬ ನೀವು ತುಂಬ ಜನ ಚೆಸ್ಟ್ ಪ್ರೆಸ್ ಮಾಡಬೇಕಾದ್ರೆ ನೋಡಿ, ಆಮೇಲೆ ಯೂಶುವಲ್ ಆಗೋದು ಚೆಸ್ಟ್ ಪ್ರೆಸ್ ಚೆಸ್ಟ್ ಬೆಂಚಲ್ಲಿ ನೋಡಿ ಓವರ್ ಸ್ಟ್ರೆಚ್ ಅಂದರೆ ಸಡನ್ನಾಗಿ ಅದು ಪಟಕ್ ಅಂತ ಬಿಟ್ಟಾಗ ನೋಡಿ, ಇದು ಅಷ್ಟೇ ಫುಲ್ ಬಿಡಬಾರ್ದು ನಿಮಗೆ. ಜಾಸ್ತಿ ಸ್ಟ್ರೆಚ್ ಆದಾಗ ನೋಡಿ ಯಾವಾಗ ತುಂಬ ಆಗಿರೋದು ಅಂದರೆ ಇಂಜುರಿಗಳು ಮಸಲ್ ಟೇರ್ ಆಗೋದು ಬೈಸಿಪ್ಸಲ್ಲೇ ಮತ್ತು ಚೆಸ್ಟಲ್ಲೇ ನೋಡಿ, ಅಲ್ಲೇ ಮೇನು. ಆಮೇಲೆ ಇಂಜುರಿ ಮತ್ತು ಲೆಗ್ ಪ್ರೆಸ್ ನೋಡಿ, ಅದು ಮತ್ತು ಸ್ಕ್ವಾಟ್ ಮಾಡ್ಬೇಕಾದ್ರೆ ಡೆಡ್ ಲಿಫ್ಟ್ ಮಾಡೋದು ಇವೇ ರಿಸ್ಕು. ಅದರಲ್ಲಿ ಸ್ಪೆಷಲಿ ಓವರ್ ಸ್ಟ್ರೆಚ್ ಮಾಡಬಾರ್ದು ನೋಡಿ. ನಾನು ಯಾವಾಗಲೂ ಹೇಳ್ತೀನಿ, ಸ್ಟ್ರೆಚ್ ಆಗಬೇಕು, ಓವರ್ ಸ್ಟ್ರೆಚ್ ಆಗಬಾರ್ದು. ಸ್ಮಾರ್ಟ್ ಇರಬೇಕು, ಓವರ್ ಸ್ಮಾರ್ಟ್ ಇರಬಾರ್ದು <laughs> ಅಲ್ವಾ? ನಿಜ ನೋಡಿ, ತುಂಬ ಜನ ಏನಂತಾರೆ, ಇಷ್ಟು ಮಾಡಿ ಅಂತ ಕೆಲಸ ಹೇಳಿರ್ತಾರೆ, ಅಷ್ಟು ಮಾಡಲ್ಲ ಅವರು. ನೆಕ್ಸ್ಟ್ ಸ್ವಲ್ಪ ಏನೋ ಓವರ್ ಸ್ಮಾರ್ಟ್ ಆಗೋಕೆ ಹೋಗ್ತಾರೆ ಅವ್ರು. ಹಂಗೆ ಆಗಬಾರ್ದು. ಏನಾದರೂ ಆದರೆ ನೀವೇನೇ ಜವಾಬ್ದಾರಿ. ಯಾವುದು ಸ್ಪೆಷಲ್ ಇಂಜುರಿ ಇದ್ರ ಬಗ್ಗೆ ಲೈಫ್ ಟೈಮ್ ಸ್ಟ್ರಗಲ್ ಮಾಡೋದು ನೀವೇ ಇರುತ್ತೆ ನೋಡಿ. ದಯವಿಟ್ಟು ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಎಸ್, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿ ಫ್ಲೆಕ್ಸಿಬಿಲಿಟಿ ಇರಬೇಕು. ಅದೇ ಹೇಳ್ತಾ ಇರ್ತೀನಿ ನಾನು ಯಾವಾಗಲೂ, ಮೂರೂ ಮಾ ಇರಬೇಕು. ಅದ್ರ ಜೊತೆ ಬ್ಯಾಲೆನ್ಸ್ ಎಲ್ಲ ಬೇರೆ ಬೇರೆ, ಅದು ಬೇರೆ ಥರ ಎಕ್ಸಸೈಸ್ ಮಾಡಬೇಕು. ಕಾರ್ಡಿಯೋ ಎಕ್ಸಸೈಸು ಮಾಡಬೇಕು ನೋಡಿ. ಒಂದು ಟೆನ್ ಮಿನಿಟ್ಸ್ ಮಾಡಿ, ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಮಾಡಿಕೊಡಿ. ಸೈಕ್ಲಿಂಗ್ ಒಂದಿನ, ಕ್ರಾಸ್ ಟ್ರೈನರ್ ಒಂದಿನ ಮಾಡ್ತಾಯಿರಿ, ನಿಮ್ಗೆ ಯಾವ ಕಂಫರ್ಟಬಲು. ನಾನು ಇದರಲ್ಲಿ ಸ್ವಲ್ಪ ಓಡ್ತಾ ಇದ್ದೀನಿ, ಒಂದು ಏಯ್ಟ್ ಟೆನ್ ಸ್ಪೀಡಲ್ಲಿ ಇಟ್ಕೊಂಡು ಒಂದು ಟೆನ್ ಮಿನಿಟ್ಸ್ ಮಾಡಿ ನಾನು ಮಾಡ್ಕೊತೀನಿ. ಒಂದು ಹಂಡ್ರೆಡ್ ಕ್ಯಾಲ್ರಿ ಬರ್ನ್ ಮಾಡೋಕ್ಕೆ ಎಷ್ಟು ಕಷ್ಟಪಡಬೇಕು ಗೊತ್ತಾ ನಿಮಗೆ? ಲಾಸ್ಟ್ ಹೇಳ್ತಾ ಇದ್ದೆ, ಅರ್ನಿಂಗ್ ಬರ್ನಿಂಗ್ ತುಂಬ ಕಷ್ಟ. ಅರ್ನ್ ಮಾಡೋದು ಕಷ್ಟ, ಬರ್ನ್ ಮಾಡೋದು ತುಂಬ ಕಷ್ಟ. ಎಸ್, ವರ್ಕೌಟ್ ಆದಮೇಲೆ ಸ್ಟ್ರೆಚ್ ಮಾಡ್ಕೊಳ್ಳಿ, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ ದಯವಿಟ್ಟು. ವರ್ಕೌಟ್ ಆದಮೇಲೆ ಸ್ಟ್ರೆಚಿಂಗ್ ಮಾಡಲೇಬೇಕು ನೋಡಿ. ಕೂಲ್ ಡೌನ್ ಮಾಡಿಕೊಂಡು ನೀವು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಹೋಗ್ಬೇಕು ನೋಡಿ. ಎಸ್, ಆರೋಗ್ಯ ನೋಡ್ಕೋಬೇಕು, ಆರೋಗ್ಯ ನೋಡ್ಕೋಬೇಕು, ಆರೋಗ್ಯ ನೋಡ್ಕೋಬೇಕು ಅಲ್ವಾ? ಆರೋಗ್ಯ ಅಂದರೆ ಕೆಲವೊಬ್ಬರು ಆ್ಯಕ್ಟಿವಿಟೀಸ್ ಇರ್ತವೆ, ತುಂಬ ಜನ ಕೂತಲ್ಲೇ ಇರ್ತಾರೆ ನೋಡಿ. ಕೂತು ಏನು ಆಗೋದಿಲ್ಲ ಪಾಪ, ಆ್ಯಕ್ಟಿವಿಟೀಸ್ನೇ ಇರಲ್ಲ. ತುಂಬ ಒಂದೊಂದು ಕೆ ಜಿ ಐದೈದು ಕೆ ಜಿ ಹತ್ತಕ್ಕೆ ಕಷ್ಟ ಆಗ್ಬಿಡುತ್ತೆ, ಸ್ಟ್ರೆಂತ್ ಇರಲ್ಲ, ಸ್ಟ್ಯಾಮಿನಾ ಹೋಗ್ಬಿಟ್ಟಿರುತ್ತೆ. ದಯವಿಟ್ಟು ನಾಳೆ ನಾಳೆ ಅಂತ ಇರ್ತೀರ, ಇವಾಗೇ ಸ್ಟಾರ್ಟ್ ಮಾಡಿಬಿಡಿ, ಇವತ್ತೇ ಸ್ಟಾರ್ಟ್ ಮಾಡಿಬಿಡಿ. ಹೋಗಿ ನಿಯರ್ ಬೈ ಜಿಮ್ಗೆ ಹೋಗಿ ಜಾಯ್ನ್ ಆಗಿ ಫಿಟ್ನೆಸ್ ದಯವಿಟ್ಟು ಮಾಡಿ. ಏನಾದರೂ ಒಂದು ಆ್ಯಕ್ಟಿವಿಟೀಸ್ ಇರಬೇಕು ನೋಡಿ ನಿಮಗೆ. ಅದ್ರ ಜೊತೆಗೆ ನಾನು ತುಂಬ ಹೇಳೋದಂದ್ರೆ ವೆಯ್ಟ್ ಟ್ರೈನಿಂಗ್ ಮಾಡಬೇಕು. ಏಜ್ ಆಗ್ತಾ ಆಗ್ತಾ ಇದೆಯಲ್ಲ, ಮಸಲ್ ಮಾಸ್ ಕಮ್ಮಿ ಆಗ್ತಾ ಹೋಗ್ಬಿಡುತ್ತೆ. ವೆಯ್ಟ್ ಟ್ರೈನಿಂಗ್ ಮಾಡಿದ್ರೇ ಸ್ಟ್ರೆಂತು. ಒಂದು ಏಜಲ್ಲಿರೋಂಥ ಸ್ಟ್ರೆಂತು ಒಂದು ಏಜಲ್ಲಿ ಇರೋಲ್ಲ ನೋಡಿ. ಒಂದು ಇಪ್ಪತ್ತೈದು ಮೂವತ್ತಲ್ಲಿ ಇರೋಂಥ ಸ್ಟ್ರೆಂತು ನೆಕ್ಸ್ಟ್ ಒಂದು ಒಂದು ಮೂವತ್ತೈದು ನಲ್ವತ್ತಕ್ಕೆ ಇರೋದೇ ಇಲ್ಲ. ಹೀಗೆ ಹೋಗ್ತಾ ಹೋಗ್ತಾ ಸ್ಟ್ರೆಂತ್ ಕಮ್ಮಿ ಆಗ್ತಾ ಹೋಗುತ್ತೆ. ಅದಕ್ಕೆ ವೆಯ್ಟ್ ಟ್ರೈನಿಂಗ್ ಮಾಡಿ. ವೆಯ್ಟ್ ಟ್ರೈನಿಂಗ್ ಅಂದರೆ ನಿಮ್ಮ ಕಂಫರ್ಟಬಲ್ ಆಗಿ ವೆಯ್ಟ್ ಟ್ರೈನಿಂಗ್ ಮಾಡಿ. ನಿಮ್ಗೆ ಎಷ್ಟಾಗುತ್ತಷ್ಟು, ಒಂದು ಕೆ ಜಿ, ಎರಡು ಕೆ ಜಿ, ಮೂರು ಕೆ ಜಿ ಎಷ್ಟಾಗುತ್ತೋ ಅಷ್ಟು ನಿಧಾನವಾಗಿ ಹೋಗಿ ಟ್ರೈನರ್ನ ಕೇಳಿ ಕರೆಕ್ಟಾಗಿ ಮಾಡಿ. ರಾಂಗ್ ರಾಂಗ್ ಏನೋ ಫಾರ್ಮ್ಗಳನ್ನ ಓವರಾಗಿ ಎತ್ತಕ್ಕೆ ಹೋಗಿ ಏನೇನೋ ಮಾಡ್ಕೊಂಡು ಇಂಜುರಿ ಇಂಜುರಿ ಮಾಡ್ಕೋಕೆ ಹೋಗ್ಬೇಡಿ. ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ, ಎಲ್ಲರ ಜೊತೆ ಖುಷಿ ಖುಷಿಯಾಗಿರಿ. ಗೌರವ ಕೊಟ್ಟು ಗೌರವ ತಗೊಳ್ಳಿ, ಎಲ್ಲರ ಜೊತೆ ಪ್ರೀತಿಯಿಂದ ಇರಬೇಕು ನೋಡಿ. ಹ್ಞೂ yes, be positive, always be positive ಆಗೇ ಇರಬೇಕು, ಖುಷಿಯಾಗಿ ಚೆನ್ನಾಗಿರಿ. Thank you so much, thank you.